ಬೆಂಗಳೂರು ಜನರಿಗೆ ಕಸವು ಹೊರೆಯಾಗಿ ಪರಿಣಮಿಸಿದೆ. ಬಿಬಿಎಂಪಿ ಕಸಕ್ಕೂ ಸೆಸ್ ವಿಧಿಸುತ್ತಿತ್ತು, ಖಾಲಿ ಜಾಗಕ್ಕೂ ತೆರಿಗೆ ಹಾಕ್ತಿದೆ. ಘನತ್ಯಾಜ್ಯ ನಿರ್ವಹಣೆಗೆ ಶುಲ್ಕ ವಿಧಿಸಿ ಬಿಬಿಎಂಪಿ ಅಧಿಕೃತ ಸುತ್ತೋಲೆ ಹೊರಡಿಸಿದೆ. ವಿವಿಧ ವರ್ಗಗಳಿಗೆ ಕಸದ ಸೆಸ್ ದರ ನಿಗದಿ ಮಾಡಿ ಬಿಬಿಎಂಪಿ ಆದೇಶಿಸಿದ್ದು, ಖಾಲಿ ನಿವೇಶನಕ್ಕೂ ಕಸ ಬಳಕೆದಾರರ ಶುಲ್ಕ ಕಟ್ಟಬೇಕಿದೆ. ವಸತಿ ಕಟ್ಟಡಗಳಿಗೆ 10 ರೂಪಾಯಿಂದ 400 ರೂಪಾಯಿವರೆಗೆ ಕಸದ ಸೆಸ್ ಕಟ್ಟಬೇಕಿದೆ. ವಸತಿಯೇತರ ಕಟ್ಟಡಗಳಿಗೆ 2,000ದಿಂದ 35 ಲಕ್ಷದವರೆಗೆ ಕಸದ ಸೆಸ್ ಕಟ್ಟಬೇಕಿದೆ. ಸ್ಟಾರ್ ಹೋಟೆಲ್ಗಳಿಗೆ 95,000ದಿಂದ 87 ಲಕ್ಷದವರೆಗೆ ಕಸಕ್ಕೆ ಶುಲ್ಕ ನಿಗದಿ ಮಾಡಿ ಬಿಬಿಎಂಪಿ ಆದೇಶ ಹೊರಡಿಸಿದೆ. ಟ್ರಂಪ್ ತೆರಿಗೆ ಯುದ್ಧಕ್ಕೆ ಷೇರು ಮಾರುಕಟ್ಟೆ ನಲುಗಿದ್ದು, ಭಾರತೀಯ ಷೇರು ಮಾರುಕಟ್ಟೆ ಅಲ್ಲೋಲ ಕಲ್ಲೋಲಗೊಂಡಿದೆ. ಒಂದೇ ಗಂಟೆಯಲ್ಲಿ 20 ಲಕ್ಷ ಕೋಟಿ ಸಂಪತ್ತು ನಷ್ಟವಾಗಿದೆ. ಭಾರತದ ಮೇಲೆ ಟ್ರಂಪ್ 26% ಪ್ರತಿ ಸುಂಕ ಹಾಕಿದ್ದು, ಟ್ರಂಪ್ ತೆರಿಗೆ ಹೊಡೆತಕ್ಕೆ ಭಾರತದ ಷೇರು ಮಾರುಕಟ್ಟೆ ತತ್ತರಗೊಂಡಿದೆ. ಜಗತ್ತಿನ ಬಹುತೇಕ ಷೇರು ಮಾರುಕಟ್ಟೆಗಳಲ್ಲಿ ಮಹಾ ಕುಸಿತ ಕಂಡಿದ್ದು, ಅಮೆರಿಕದ ಷೇರು ಮಾರುಕಟ್ಟೆಗಳಲ್ಲೂ ಭಾರೀ ಕುಸಿತವಾಗಿದೆ. ಟ್ರಂಪ್ ತೆರಿಗೆ ಯುದ್ಧಕ್ಕೆ ಚೀನಾ, ಜಪಾನ್ ಶೇಕ್ ಆಗಿದೆ. ಯುರೋಪ್ ಷೇರು ಮಾರುಕಟ್ಟೆಗಳಲ್ಲೂ ಭಾರೀ ತಲ್ಲಣ ಉಂಟಾಗಿದೆ. ಟ್ರಂಪ್ ತೆರಿಗೆ ಯುದ್ಧದಲ್ಲಿ ಆರ್ಥಿಕ ಕುಸಿತ ಉಂಟಾಗಿದ್ದು, ಭಾರತದ ಜಿಡಿಪಿ 1% ಕುಸಿಯುವ ಆತಂಕ ಉಂಟಾಗಿದೆ. ತೆರಿಗೆ ಯುದ್ಧದಿಂದ ಭಾರತಕ್ಕೆ $7 ಬಿಲಿಯನ್ ನಷ್ಟವಾಗುವ ಸಾಧ್ಯತೆ ಇದೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.